ನಮಸ್ಕಾರ ಸ್ನೇಹಿತರೆ, AJ ಎಜುಕೇಷನ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಭಾರತದಲ್ಲಿ ಇರುವ ವೇದಗಳ ಸಂಖ್ಯೆ ಎಷ್ಟು? ಆಪ್ಷನ್ಸ್: ಮೂರು, ಎಂಟು, ನಾಲ್ಕು, ಆರು. ಸರಿಯಾದ ಉತ್ತರ ನಾಲ್ಕು. ಇಂಡಿಯಾ ಆಫ್ my dreams ಬರೆದವರು ಯಾರು? Options: D R Mankekar, C Subrahmanya, Bhagat Singh, Mahatma Gandhi. ಸರಿಯಾದ ಉತ್ತರ ಸಿ ಸುಬ್ರಹ್ಮಣ್ಯಂ. ನಮ್ಮ ಪುರಾಣಗಳ ಸಂಖ್ಯೆ ಎಷ್ಟು? ಆಪ್ಷನ್ಸ್: ಇಪ್ಪತ್ತೈದು, ಏಳು, ಹದಿನಾರು, ಹದಿನೆಂಟು. ಸರಿಯಾದ ಉತ್ತರ ಹದಿನೆಂಟು. ತಾನಸೇನನು ಯಾವ ಅರಸನ ಆಸ್ಥಾನದ ಕವಿಯಾಗಿದ್ದ? ಆಪ್ಷನ್ಸ್: ಅಶೋಕ, ಶ್ರೀಕೃಷ್ಣ ದೇವರಾಯ, ಅಕ್ಬರ್, ಚಾಮರಾಜ ಒಡೆಯರ್. ಸರಿಯಾದ ಉತ್ತರ ಅಕ್ಬರ್. ಲಿವರ್ ಅನ್ನು ಹೆಚ್ಚಾಗಿ ತಿನ್ನುವುದರಿಂದ ಏನಾಗುತ್ತದೆ? ಆಪ್ಷನ್ಸ್: ಹೃದಯಾಘಾತ, ಮೂಳೆಗಳ ನೋವು, ಕೂದಲು ಉದುರುವುದು, ಚರ್ಮವ್ಯಾಧಿ. ಸರಿಯಾದ ಉತ್ತರ ಮೂಳೆಗಳ ನೋವು. ಲಿವರನ್ನು ಹೆಚ್ಚಾಗಿ ಸೇವಿಸುವುದರಿಂದ ಮೂಳೆಗಳಲ್ಲಿ ನೋವು ಕಾಣಿಸಿಕೊಳ್ಳುತ್ತದೆ.